ನೀಲಾಂಜನ ಸಮಾಭಾಷಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಾಂ ತಂ ನಮಾಮಿ ಶನೇಶ್ವರಂ.
ಮಧುರೆ ಶನೇಶ್ವರ ಸ್ವಾಮಿ ಕನ್ಸ್ವಾಡಿ ಶ್ರೀ ಕ್ಷೇತ್ರದಲ್ಲಿ ಸ್ವಾಮಿ ನೆಲೆಗೊಂಡು ಇಲ್ಲಿಗೆ ಒಂದು ಎಪ್ಪತ್ತು ವರ್ಷ ಮೇಲಾಯಿತು. ಸ್ವಾಮಿ ಆವತ್ತಿಂದಲೂ ಭಕ್ತಾದಿಗಳಿಗೆ ಕಷ್ಟ ಅಂತ ಬಂದವ್ರಿಗೆ ಈಗ ಅವ್ರಿಗೆಲ್ಲ ಕರುಣಿಸಿ ಅವ್ರಿಗೆ ಕಷ್ಟ ಎಲ್ಲ ಪರಿಹಾರ ಮಾಡಿ ಈ ಕ್ಷೇತ್ರ ಇಲ್ಲಿವರೆಗೂ ಅದು ಅಭಿವೃದ್ಧಿಯಾಗಿದೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಪೂಜೆ, ಮಹಾಮಂಗಳಾರತಿ, ಅಭಿಷೇಕ ಮತ್ತು ವಿಶೇಷ ಪೂಜೆಗಳೆಲ್ಲ ನಡೀತವೆ. ಆಗ ಅನ್ನದಾನ ಇದೆ. ಪ್ರತಿದಿನ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ತಿಂಡಿ ಇರ್ತದೆ. ಹನ್ನೆರಡರಿಂದ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಊಟ ಇರ್ತದೆ. ಈ ಎಲ್ಲ ಕ್ಷೇತ್ರದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ಇದರಿಂದ ಎಲ್ಲ ನಡೀತಾ ಇದೆ. ಸಾವಿರಾರು ಜನ ಬರ್ತಾರೆ. ಸ್ವಾಮಿ ಹತ್ರ ನಿಂಬೆಹಣ್ಣು ಇಡಿಸ್ಕೊಂಡು ಅವ್ರ ಕಷ್ಟ ಎಲ್ಲ ಪರಿಹಾರ ಹೇಳ್ಕೊಂಡು ಹೋದ್ರೆ ಅವ್ರ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತದೆ. ಇಲ್ಲಿ ಅವರೆಷ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಅಷ್ಟು ಅವ್ರಿಗೆಲ್ಲ ಒಳ್ಳೇದಾಗ್ತದೆ.
ನನ್ನ ಹೆಸರು ಸೌಭಾಗ್ಯ ಅಂತ. ನಮ್ಮ ತಂದೆಯವ್ರಿಗೆ ಶನಿಮಾತ್ಮ ಆಗಿದ್ದು. ಅಲ್ಲಿ ಊರೈತೆ ನಮ್ಮದು ಕನ್ಸ್ವಾಡಿ ಅಂತ. ಅಲ್ಲಿಂದ ಅಯ್ಯಪ್ಪ ಕರ್ಕೊಂಬಂದು ಇಲ್ಲಿ ದೇವಸ್ಥಾನ ಮಾಡ್ರಿ ಅಂತ ಹೇಳಿ ನಮ್ಮ ತಂದೆ ಎಲ್ಲ ಮಾಡ್ಬಿಟ್ಟು ಹೋದ್ರು. ನಮ್ಮ ತಮ್ಮ ಇದ್ದ ಒಬ್ಬ, ಇನ್ನೂ ಎಲ್ಲ ಚೆನ್ನಾಗಿ ಮಾಡ್ದ, ಅವನು ಹೋಗ್ಬಿಟ್ಟ, ಆಕ್ಸಿಡೆಂಟ್ ಆಗಿ ತೀರ್ಕೊಂಡ. ಈಗ ತ ಇವಾಗ ತಮ್ಮದಿರು ಅಣ್ಣ ಎಲ್ಲ ಇದ್ದಾರೆ, ಮಾಡ್ತಾ ಇದ್ದಾರೆ. ನಮ್ಮ ತಂದೆಗೆ ದೇವರಾದಾಗ ಏನು ಅವ್ರಿಗೇನು ಬಡಸ್ತಾನ ಅವ್ರಿಗೇನು ಇರಲಿಲ್ಲ. ಆವಾಗಿಂದ ನಮ್ಮ ತಂದೆಯವರು ಹೆಂಗೋ ಮಾಡ್ಕೊಂಬಂದರು. ಆಮೇಲೆ ಇಲ್ಲಿ ದೇವಸ್ಥಾನ ಕಟ್ಟಿ ಇವಾಗ ಇಷ್ಟೊಂದೆಲ್ಲ ಮಾಡವ್ರೆ. ಶಕ್ತಿ ಬಗ್ಗೆ ಅಂದರೆ ಇಲ್ಲೇನು ಮಾಟ ಮಂತ್ರ ಅವೆಲ್ಲ ಏನಿಲ್ಲ. ಒಂದು ನಿಂಬೆಹಣ್ಣು ಮಂತ್ರಿಸ್ಕೊಡ್ತಾರೆ, ಶನಿಮಾತ್ಮಂಗೆ ಹೇಳಿ ಒಂದು ನಿಂಬೆಹಣ್ಣು ಮಂತ್ರಿಸ್ಕೊಡ್ತಾರೆ, ಅದು ಒಳ್ಳೇದಾತದ, ಅವ್ರು ಬರ್ತಾರೆ.
ನಮಸ್ಕಾರ, ನನ್ನ ಹೆಸರು ಐಶ್ವರ್ಯ ಅಂತ. ನಾವು ಕೆ ಆರ್ ಪುರಂ ಇಂದ ಬರ್ತಾ ಇದೀವಿ. ನಾವ್ ಇದ್ ಮೂರನೇ ವಾರ ಬರ್ತಾ ಇದ್ದೀವಿ. ನಮ್ಮ ಅಜ್ಜಿಯವರು ಹೇಳಿದ್ದು ಆ, ಇಲ್ಲಿ ಬರ್ಬೇಕು ಅಂತ ಹೇಳಿ. ನನ್ಗೆ ಸಾಡೆ ಸಾತಿ ಮುಗ್ದು ಇವಾಗ ತಾನೇ ಒಂದು ಸಿಕ್ಸ್ ಮಂತ್ಸ್ ಆಗಿದೆ. ಸೊ ಇಲ್ಲಿ ಬರ್ಬೇಕು ಅಂತ ಹೇಳಿದ್ರು, ಅದಕ್ಕೆ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀವಿ. ಸ್ವಲ್ಪ ನಮ್ಮ ಮನೆಯವರಿಗೂ ನಮಗೂ ತುಂಬಾ ಕಿರಿಕಿರಿ ಎಲ್ಲ ಇತ್ತು. ಈಗ ನಾವು ಚೆನ್ನಾಗಿ ಆರಾಮಾಗಿದ್ದೀವಿ ಸರ್.
ನಮಸ್ತೆ, ನನ್ನ ಹೆಸರು ಸ್ವರೂಪ ಅಂತ ಹೇಳಿ. ನಾವು ಜ್ಯೋತಿಪುರ ಇಂದ ಬರ್ತಾ ಇರೋದು. ಆ, ಇದು ನನ್ಗೂ ನಮ್ಮ ಅಜ್ಜಿನೇ ಹೇಳಿದ್ದು ಇಲ್ಲಿ ದೇವಸ್ಥಾನದಕ್ಕೆ ಬರ್ಬೇಕು ಅಂತ. ನನ್ನ ತಮ್ಮ ಬರ್ತಾ ಇದ್ರು, ನೈನ್ ವೀಕ್ಸ್ ಇಂದ ಬರ್ತಿದ್ರು. ಅವ್ರು ಕರೆದ್ರು ನನ್ ಜೊತೆಲಿ ಬನ್ನಿ ಅಂತ. ನಾನು ಇಲ್ಲಿ ಬಂದು ನನ್ಗೂ ಒಳ್ಳೇದಾಗಿದೆ. ನನ್ನ ಮಗುಗೆ, ನನ್ಗೆ, ಹಸ್ಬೆಂಡ್ಗೆಲ್ಲ ಒಳ್ಳೇದಾಗತ್ತೆ ಸರ್ ಇಲ್ಲಿ ಬಂದ್ರೆ.
ನಮ್ಮ ಹೆಸರು ಪುಟ್ಟರಾಜು, ದೊಡ್ಡಬಳ್ಳಾಪುರದಿಂದ ಬರ್ತೀವಿ. ಪ್ರತಿ ಶನಿವಾರ ಅಭಿಷೇಕಕ್ಕೆ ಬರ್ತೀವಿ. ತುಂಬ ನಮಗೆ ದೇವರು ಅನುಕೂಲ ಮಾಡಿದ್ದಾರೆ. ಮೂವತ್ತೈದು ವರ್ಷದಿಂದ ಬರ್ತಾಯಿದ್ದೀವಿ ಪ್ರತಿ ಶನಿವಾರ ಅಭಿಷೇಕಕ್ಕೆ. ನಾವು ನೆನ್ಸ ನಾವೇನು ಮನಸ್ಸಲ್ಲಿ ಅಂದ್ಕೊಂಡು ಎಲ್ಲ ಅನುಕೂಲ ಆಗಿದೆ. ತುಂಬ ಶಕ್ತಿಶಾಲಿ ದೇವರು. ನಾವು ನಂಬಿಕೆ ಇಟ್ಕೊಂಡು ಬಂದು ಯಾವುದೇ ಏನಿಂದ ನಮ್ಮ ಕೆಲಸ ಕಾರ್ಯಗಳು ಏನೇ ತ ಕೋರ್ಟು ಕಚೇರಿಗಳು ತೊಂದರೆಗಳಿದ್ರು ಎಲ್ಲ ಬಗೆಹರಿಸ್ಕೊಡ್ತಾರೆ. ಆರೋಗ್ಯದ ಬಗ್ಗೆ ಅಷ್ಟೇ ರೀ, ತುಂಬ ನಮ್ಗೆ ಅನುಕೂಲ ಆಗಿದೆ.
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು, ಮೂಲ ಬಂದ್ಬಿಟ್ಟು ನಮ್ದು ವರದನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು. ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ನಮ್ಮ ತಂದೆಯವ್ರ ಕಾಲದಿಂದನೂ ಬರ್ತಾ ಇದ್ದೀವಿ. ಎಲ್ಲ ಒಳ್ಳೇದಾಗ್ತದೆ. ಪ್ರತಿ ಶನಿವಾರ ಶನಿವಾರ ಇತ್ತೀಚೆಗೆ ನಾವು ಬರ್ತಾ ಇದ್ದೀವಿ.
ನನ್ನ ಹೆಸರು ದೇವರಾಜ್ ಅಂತ. ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ದೂರ ನಾರನಹಳ್ಳಿಯಿಂದ ಬರ್ತಾ ಇದ್ದೀನಿ. ನಾನು ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಶನಿವಾರ ಶನಿವಾರ ಶನಿ ಮಹಾರಾಜನ ಸೇವೆ ಮಾಡಕ್ ಬರ್ತಾ ಇದ್ದೀನಿ. ಶನಿವಾರ, ಭಾನುವಾರ, ಪೌರ್ಣಮಿ, ಅಮಾವಾಸ್ಯೆಗೆ ವಿಶೇಷವಾದ ಜನಗಳು ಹೆಚ್ಚು ಹೆಚ್ಚು ಜನ ಬರ್ತಾರೆ. ಇಲ್ಲಿಂದ ಬೇಕಾದಷ್ಟು ಅನುಕೂಲಗಳಾತವೆ. ಎಲ್ಲಾ ಜನಗಳಿಗೂ ಒಳ್ಳೇದಾಗ್ತದೆ, ಏನು ತೊಂದರೆ ತಾಪತ್ರೆಗಳು ಆಗುದಿಲ್ಲ. ನನಗೆ ಬೇಕಾದಷ್ಟು ತೀರಾ ಕಷ್ಟ ಪರಿಸ್ಥಿತಿಯಲ್ಲಿದ್ದೆ. ಇಲ್ಲಿಗೆ ಬಂದ್ಮೇಲೆ ನನ್ನ ಆರ್ಥಿಕವಾಗಿ ಸ್ವಾವಲಂಬನೆಗೆ, ಮಕ್ಳು ಮರಿಗೆಲ್ಲ ವಿದ್ಯಾಭ್ಯಾಸ, ಮನೆ ಕಡೆ ಎಲ್ಲ ಅನುಕೂಲಗಳು ಚೆನ್ನಾಗಾಗಿ ಒಳ್ಳೇದಾಗೈತೆ. ಕೈ ಹಿಡ್ದು ದೇವರು ಶನಿ ಮಹಾರಾಜ ನಡೆಸ್ಕೊಂಡು ಹೋಗ್ತಾವ್ರೆ.
ನನ್ನ ಹೆಸರು ಸರಸ್ವತಿ ಅಂತ. ನಾನಿಲ್ಲಿ ದೊಡ್ಡಬಳ್ಳಾಪುರ ಟೌನಿಂದ ಬರ್ತಾ ಇದ್ದೀನಿ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಸತ್ಯ ನಡೆಯುತ್ತೆ. ಹಾಗೆ ನಮ್ಮ ತಾಯಿಯವರಿಗೆ ಆರೋಗ್ಯ ಸರಿಯಾಗಿಲ್ದೆ ಇದ್ದಾಗ ಇಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ. ಆ ಭಗವಂತನ ಕೃಪೆಯಿಂದ ಅವರು ಹುಷಾರಾದ್ರು. ನಾನು ಪ್ರತಿ ವಾರಕ್ಕೊಂದ್ಸಾರಿ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀನಿ.
ನಮಃ ಶ್ರೀಮತ್ ಶನೈಶ್ಚರಾಯ ನಮಃ, ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಮಂಗಳಾಯ ನಮಃ, ಬುಧಾಯ ನಮಃ, ಗುರುವೇ ನಮಃ, ಶುಕ್ರಾಯ ನಮಃ, ಶನಿಯೇ ನಮಃ, ರಾಹುವೇ ನಮಃ, ಕೇತುವೇ ನಮಃ. ಅಧಿದೇವತಾ ಪ್ರತ್ಯದೇವತಾ ಸಮೇತ ಶನೈಶ್ಚರ ಸ್ವಾಮಿ ದೇವತಾ ಅಷ್ಟೋ.